ಯಾವಾಗಲೂ ನನಗೆ ಮೇರಿಂದ ಫೋನ್ ಮಾಡಿ ಹೇಳ್ತಾ ಇರ್ತಾರೆ ಓ ಊರಲ್ಲಿ ಗಲಾಟ ಆಗ್ತಾ ಇದೆ ಒಂದು ಶಾಂತಿ ಸಭೆ ಮಾಡಪ್ಪ ಪೀಸ್ ಕಮಿಟಿ ಎಲ್ಲರನ್ನ ಪೀಸ್ ಕಮಿಟಿಗೆ ಕರೆಯ ನಾನು ಯಾವಾಗಲೂ ಮಾಡಲ್ಲ ಪೀಸ್ ಕಮಿಟಿ ಓ ಯಾಕೆ ನೀನು ಯಾವಾಗಲೂ ಪೀಸ್ ಕಮಿಟಿ ಮಾಡಲ್ಲ ಪೀಸ್ ಕಮಿಟಿ ಮಾಡಿದ್ರೆ ಬರೆಯವರು ಅವರ ಗಲಾಟ ಮಾಡೋ ಒಬ್ಬರು ಬರೋಲ್ಲ ಎಲ್ಲರೂ ಯಾವ್ಯಾರು ಶಾಂತಿ ಬೇಕೋ ಅವರೇ ಬರೋದು ಆ್ಯಂಟಿ ಡ್ರಗ್ಸ್ ಮೀಟಿಂಗ್ ಮಾಡಿದ್ರು ಅವ್ರು ಬರ್ತಾರೆ ಡ್ರಗ್ಸೇ ನಾನು ಬರೋಲ್ಲ ಅವ್ನು ಹೊರಗಡೆ ಇರ್ತಾನೆ ಸ್ಟಾಲ್ ಸಾಲ ಎಸ್ಕೆಪ್ ಡೇಟ್ ಹ್ಞೂ ಎಲ್ಲಿ ಅವರು ಚೆನ್ನಾಗಿದ್ದವರು ಇವರು ಕೈ ಎತ್ತಿದ್ರೆ ಮತ್ತೆ ಇವರು ಕೈ ಎತ್ತಿದ್ದಾರೆ ಆ ಕೈ ಎತ್ತದೆ ಇದ್ದವರು ಅವರು ಎಲ್ಲ ಹೊರಗಡೆ ಹೋಗ್ತಾರೆ ಮತ್ತೆ ಆ ಸ್ಟೂಡೆಂಟ್ಸ್ ವೇರ್ ಯು ಸ್ಟ್ಯಾಂಡ್ ಈಗ ಪ್ರತಿಜ್ಞೆ ತಗೊಂಡಿದ್ದೇವಲ್ಲ ಹೌ ಐ ಬಿಕೇಮ್ ಎ ಪೊಲೀಸ್ ಆಫೀಸರ್ ವಾಟರ್ ವಾಟ್ ಐ ವಾಂಟೆಡ್ ಇನ್ ಲೈಫ್ ಕಾಲೇಜಲ್ಲಿ ನನ್ನ ಟೈಮಲ್ಲಿ ನಾನು ಕೂಡ ಹಾಗೆ ಓದ್ತಾ ಇದ್ದೀನಿ ಎಂಜಾಯ್ ಮಾಡ್ತಾ ಇದ್ದೀನಿ ಲಾಸ್ಟಲ್ಲಿ ಇದ್ದಿರ್ತೀನಿ ಫಸ್ಟ್ ಐದು ನಿಮಿಷದಲ್ಲಿ ಹೊರಗೆ ಹೋಗಿರ್ತೀನಿ ಈ ಗಲಾಟೆ ಮಾಡೋರಿಗೆಲ್ಲರೂ ಕೌನ್ಸಿಲಿಂಗ್ ಮಾಡಿದ್ರೆ ನಾನು ಹೇಳಲ್ಲ ಅದರಲ್ಲಿ ಗಲಾಟ ಮಾಡೋ ಯಾವಾಗಲೂ ಕೌನ್ಸಿಲಿಂಗ್ ಅಟೆಂಡ್ ಮಾಡಲ್ಲ ಅಲ್ಲಿ ಅಟೆಂಡ್ ಮಾಡ್ತಾರೆ ಹಾಗೆ ನಡೀತಾ ಇತ್ತು ಸೊ ದೆನ್ ಡಿಗ್ರಿ ಮುಗಿಯಿತ್ತು ಆಮೇಲೆ ಏನಾಗಲ್ಲ ಎಸ್ ಬಿಕಾಸ್ ವಿ ಹ್ಯಾಪನ್ ಟು ಬಿ ಎ ಗುಡ್ ಕಾಲೇಜ್ ಆ್ಯಂಡ್ ಪೀಪಲ್ ಇತ್ ಡಿಸೆಂಟ್ ಗ್ರೇಟ್ಸ್ ಅಲ್ಲಿ ಕೂಡ ಗ್ರೂಪ್ ಆಫ್ ಪೀಪಲ್ ಎಡಿಟ್ಸ್ ಅಂದರೆ ಬಟ್ ವಿಡ್ ಇವೆ ಬಿಕಾಸ್ ನನ್ನ ಜೊತೆ ಇದ್ದವರು ನನ್ನ ಫ್ರೆಂಡ್ಸ್ ಎಲ್ಲರೂ ಕೂಡ ಯಾರು ಕುಡಿಯಲ್ಲ ಯಾರಿಗೆ ಸಿಗರೇಟ್ ಅಭ್ಯಾಸ ಇಲ್ಲ ಏನೂ ಇಲ್ಲ ನಾನು ಹಾಗೆ ಕೂತಿದ್ದೇನೆ ಅಷ್ಟೇ ಅಲ್ಲದೆ ಎಕ್ಸಾಮ್ ಬರೆಯಬೇಕಾದ್ರೆ ನಮ್ಗೇನು ಯಾಪ ಎಕ್ಸಾಮ್ ಕಷ್ಟ ಯಾರು ಹೋಗ್ತಾರೆ ಬಿಡಿ ಬಿಡುಬಿಡುಗೆ ಕೆಲಸ ಬಂದಿದೆ ಅಲ್ವಾ ತಿಂಗ್ಳಕ್ಕೆ ಹೊಂದಣ ಮೂವತ್ನಾಲ್ಕು ಸಾವಿರ ದುಡ್ಡು ಸಿಗುತ್ತೆ ಯಾವಾಗ ಹದಿನೈದು ವರ್ಷ ಮಾಡಲು ಸಿಗುತ್ತೆ ಅಂತ ಆರಾಮಾಗಿ ಕೂತಿದ್ದಾಗ ದೆನ್ ನನ್ನ ಫ್ರೆಂಡ್ ಒಬ್ಬನ ಹೋಗಿ ಎಕ್ಸಾಮ್ ಬರೆದು ಕ್ಲಿಯರ್ ಮಾಡಿಕೊಂಡು ಅಲ್ಲೇ ಕ್ಲಿಯರ್ ಆಗಿದೆ ನನಗೆ ಅಂತ ಹೇಳಿ ಹೇಳ್ತಾರೆ ಆಗ ಅವನ ಕ್ಲಿಯರ್ ಆಗಿದೆ ಅಂತ ಹೇಳಿ ನಾನು ಕೂಡ ಹೋಗಿ ಕೂತ್ಕೊಂಡು ಕ್ಲಿಯರ್ ಮಾಡಿಕೊಂಡು ಎಕ್ಸಾಮ್ ಬರೆದಿದ್ದಾನೆ ಇಂಗನ ನಾವು ಆ ತಂದೆ ಅಂತ ಇ फ्रॉम ವಾಟ್ ಆ ನೋಟಿಸ್ ಬಿಕಾಸ್ ಐ ಆಮ್ ಫ್ರಂಟ್ ಸಾಲ್ಸ ನ ನ쁘ನೇ ಅಲ್ಲ ಸೋ ಈಗ ಆ ಟೀಂ ಕಣೆ ನನಗೆ ಫೋನ್ ಮಾಡ್ಬಿಟ್ಟು ಓರ್ ಮೈ ರೆಸ್ಪಾನ್ಸಿಬಿಲಿಟಿ ಕಮಂಡ್ ಡೇಟ್ ಅಂತ ಹೇಳ್ಲಿಲ್ಲ ಅಂದ್ರೆ ಹರೇ ನ ನಾವು ಎಲ್ಲಿದ್ದೀವಿ ಅಂತ ಹೇಳಿ ಅದೇ ರೀತಿ ಎಲ್ಲ ನಾನು ಏನು ಹೇಳ್ತೀನಿ ಅಂದ್ರೆ ಇಫ್ ಯುವರ್ ಅರೇಂಜ್ಡ್ ಆಫ್ ವಿಲೇರ್ ನೀವು ಯಾವಾಗ ಲೇಚನ್ ಮಾಡ್ಕ ಮೈ ಫ್ರಂಟ್ ಮೈ ರೆಸ್ಪಾನ್ಸಿಬಿಲಿಟಿ ಅಂತ ಹೇಳೋಣ ಮಾಡಿ ಇಫ್ ಆರ್ ಆಲ್ ಆಫ್ ಯು ಫೀಲ್ ಏನು ಯುವರ್ ಲೈಫ್ ಆ್ಯಂಡ್ ಯುವರ್ ಫ್ಯಾಮಿಲಿ ಇಸ್ ಯುವರ್ ರೆಸ್ಪಾನ್ಸಿಬಿಲಿಟಿ ಫ್ರಾಮ್ ಬಟ್ ಐವರಿಬಲ್ ಫೀಲ್ಸ್ ಆಫ್ ಮೈ ಫ್ರೆಂಡ್ಲಿ ರೆಸ್ಪಾನ್ಸಿಬಿಲಿಟಿ ನನ್ನ ಸ್ನೇಹಿತರಲ್ಲಿ ಯಾರೂ ಕೂಡ ಪತ್ತೆ ಮಾಡೋಕ್ಕೆ ನಾನು ಬಿಡೋದಿಲ್ಲ ನಾನು ಮಾಡಿದ್ರೆ ನಮ್ಮ ಸೆಮಿಯರಲ್ಲಿ ನಮ್ಮ ಕೈಯಲ್ಲಿದ್ದ ಆದಷ್ಟು ನಾನು ಪ್ರಯತ್ನ ಮಾಡುತ್ತೇನೆ ಅವನಿಗೆ ಯಾವ ತೊಂದರೆ ಆಗದಂಗೆ ನಾವು ಹೇಳ್ತೀವಿ ಅವರ್ ಸಿಟಿ ಈಸ್ ಅವರ್ ರೆಸ್ಪಾನ್ಸಿಬಿಲಿಟಿ ನಾವು ಆದಷ್ಟು ಪ್ರಯತ್ನ ಮಾಡುತ್ತೀವಿ ಯಾರಿಗೆ ಕಡೆ ನೋವು ಕೊಟ್ಬಿಟ್ಟು ಎಲ್ಲ ಸಮಸ್ಯೆಗಳು ಕೈಯಲ್ಲಿ ಮಾಡ್ಕೊಳ್ಳಿಕ್ಕೆ ಸೊ ನಿಮ್ಮ ಸ್ಟೆಂಡ್ಸ್ ನಿಮ್ಮ ಪಿಯರ್ ನಿಮ್ಮ ಕಾಲೇಜಿನಲ್ಲಿ ನಿಮ್ಮ ಒಟ್ಟಿಗೆ ನಿಮ್ಮ ಸೀನಿಯರ್ಸ್ ಯಾರಿಗಾದ್ರೂ ಸಮಸ್ಯೆ ಆದರೆ ನೀವು ನಿಮ್ಮ ಒಟ್ಟಿಯಿಂದ ಏನು ಮಾಡಲಿಕ್ಕೆ ಅವಕಾಶ ಇದೆ ನಾವು ನಮ್ಮ ಪೊಲೀಸ್ ವತಿಯಿಂದ ಒಂದು ಚಿಕ್ಕದು ಸ್ಮಾಲ್ ಫಾರ್ಮ್ ಒಂದು ಹತ್ತು ಕ್ವಶನ್ಗೆ ಆನ್ಸರ್ಸ್ ಇರ್ತವೆ ಒಂದು ಕ್ಯೂ ಆರ್ ಕೋಡ್ ರೆಡಿ ಮಾಡಿ ಎನಿ ಬಡಿ ಅನಾನಮಸ್ಲಿ ಅದರಲ್ಲಿ ಯಾರು ಯಾವ ಇಮೇಲ್ ಕೊಡೋದು ಬೇಕಾಗಿಲ್ಲ ಏನು ಬೇಕಾದ್ರೂ ಕೊಡೋದು ಬೇಕಾಗಿಲ್ಲ ಜಸ್ಟ್ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿಕೊಂಡು ನಿಮಗೆ ಗೊತ್ತಿದ್ದವರು ಕಾಲೇಜ್ ಸ್ಟೂಡೆಂಟ್ಸಲ್ಲಿ ನಿಮ್ಮ ಅಲ್ಲಿ ಫ್ರೆಂಡ್ಸಲ್ಲಿ ಯಾರ್ಯಾರಿಟ್ಸ್ ಇದ್ದರೆ ಅವರ ಡೀಟೇಲ್ಸ್ ಅದರಲ್ಲಿ ಕೊಡ್ಬೋದು ಆಪ್ಷನ್ ನೀವು ಏರಿಯಾ ಕೊಡಬಹುದು ಅಥವಾ ಹೆಸರು ಕೊಡಬಹುದು ಯಾವ ಜಾಗದಲ್ಲಿ ನೋಡಬೇಕಂತ ಕೂಡ ವಾಟ್ ಐವರ್ ಮೇಕ್ ಯುಕ್ ಆಲ್ವೇಸ್ ಇನ್ಫಾರ್ಮೇಷನ್ ಅದೇ ರೀತಿಯಲ್ಲಿ ನಿಮ್ಮ ಕಾಲೇಜನ್ನು ಹಾಲ್ ಮಾಡ್ತಿದ್ದಂಥವರು ಯಾರು ಇವ್ರದೆಲ್ಲ ಸಾಮಾನು ಡ್ರಗ್ಸ್ ಎಲ್ಲ ಸಪ್ಲೈ ಮಾಡ್ತಿದ್ದಂಥವ್ರು ಯಾರು ಅಂತ ಕೂಡ ಅದರಲ್ಲಿ ಇನ್ಫಾರ್ಮೇಶನ್ ಕೊಡಬಹುದು ಕೇವಲ ಹಾಕಿದ್ದಾರೆ సో అదల్ ఎలా కాలేజీ కూడా విల్ బ్రి వైడ్లీ స్టింగ్ ఇట్ టేబుల్ యువర్ ఆ క్యూ ఆర్ కోడ్ తగ్గు ఏమే కోడి అ ఫ్రెండ్ ఇఫ్ యు టేక్ యువర్ ఫ్రెండ్ ఆస్ యువర్ రెస్పాన్సిబిలిటీ వాట్ యు క్యాన్స్ పసిఫి వ్యూ ఇట్ ఆన్స్ క్యాన్విట్ ఇల్లా కూడా నన్ను ఆంటీ డ్రక్ కమిటీస్ ఏమన్నారు దే విల్ టేక్ కేర్ ఆఫ్ ఇట్ యారి అస్ కన్షన్ బెక్టే ఎల్గూ కూడా సరిమాసిబి పెట్టు విల్ మేక్ షూర్ ఇఫ్ ఎనీ బడీ ఈస్ ఇన్ ది ఫేవ్ ఆఫ్ ఎక్స్పెరిమెంటేషన్ బెస్ట్ అల్ మేడం యావే మారడే ಯಾವುದೋ ಇನ್ಕೇಸ್ ಡಿಪೆಂಡೆನ್ಸ್ ಅಲ್ಲಿ ಹೋಗಿದ್ದಾರೆ ವಿಟ್ಸಾದ್ದಾರ ಅಂದ್ರೆ ದೇರ್ ಆನ್ಸರ್ ಇಂತ ಕಂಪ್ಲೀನ್ ಬ್ಯಾಕ್ ಎಲ್ಲೆನಾಗ್ಲೂ ಕೇದರಿಸ್ನೇ ಬತ್ತರ್ಕಲ್ ಬಾಟ್ ಸ್ಟೇಜ್ ಯಾವ ಸ್ಟೇಜ್ ಇಂದ ಬೇಕಾದರೂ ಕೂಡ ವಾಪಸ್ ಬರಬಹುದು ಹಾಗೆ ಅವರು ಬಾಡಿಗೆ ಜೋನ್ ಅದು ತಿಂಗಿಸ್ ನಾನು ಎಷ್ಟು ಕಷ್ಟಪಟ್ಟು ಆಫೀಸ್ ಮಾಡ್ತೀರಾ ಅಂತ ಹೇಳಿ ಎಲ್ಲಂತ ನಾನು ವಾಲ್ವ್ ಫ್ರಂಸೇ ನಾನು ಯಾವಾಗಲೂ ಕೆಲಸ ಇತ್ತು ಯಾವಾಗಾದರೂ ಕೆಲಸ ಮಾಡಬೇಕು ಅಂದ್ರೆ ದೇ ಆರ್ ಟೇಕನ್ ಸರ್ ಫೀಪಲ್ ಇಫ್ ದೇ ಕನ್ಫರೆನ್ಸ್ ಟು ಮಚುರಿಸನ್ ओनली ಯಾವಾಗಲೂ ಟಪ್ ಮಾಡಿದ್ರೆ ಪರ್ಫೆಕ್ಟ್ ಆಗಿದಾನೆ ఎరడు ఆదు ఆన్ అడిక్షను అతక చట్ట ఇట్టు బట్ ఇది విడి బిడ్గా చందరు ఆ స్వల్ప కట్ చట్టా బట్ కేసెంట్స్ యావ చూ నేక సింపల్ అవును సిక్కి అందా ఎరండి తగళతే సద్యకే యూ చట్ట ఎలా కయ్యత నేను యు హ్ ఎవ్రీ చాన్స్ ఆఫ్ రీచింగ్ ఎనీ థింగ్ నిని థింగ్ అందరి యువర్ బ్రైన్ हेज ए के कैपैसीटी आफ थिंकि वेरी वेरी बिग वे अवर्डला ना हो यू कैन नेवर् अचीव एनी थिंग यू कैन थिंक अबउ युवर अचीवेंट्स कैन नेवर्गर दैन याट्स अडिशन योर थॉट डिफरेंट स्माल यू कैन थिंक अंडीव बिग मैं श्यूर योर फ्रेंड्स आर् योर रेस्पासीबिली योर सोसईटी इज य रेस्पाबिटी अंड टेक युवर पार्ट अंड वर्क औ